ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆ ಎಲ್ಲರಿಗೂ ಸುಸ್ವಾಗತ. ಕಾರ್ತಿಕ ಮಾಸದ ನಾಲ್ಕನೆಯ ಸೋಮವಾರ ಶ್ರೀ ದೊಡ್ಡ ಬಸವನಗುಡಿಯಲ್ಲಿ ದೊಡ್ಡ ಜಾತ್ರೆ ಕಳಕಾಪರಸೆ. ಅದರ ಪ್ರಯುಕ್ತವಾಗಿ ಕೊಹಿನೂರ್ ಫೀಲ್ಡಲ್ಲಿ ಆಟಿಕೆಗಳನ್ನು ಹಾಕಿದ್ದಾರೆ. ದೊಡ್ಡ ಜೋಕಾಲಿ ನೋಡಿ, ದೊಡ್ಡದಾಗಿದೆ. ಮತ್ತು ಮಕ್ಕಳು ಆಡೋದು ಎಲ್ಲ ಇದೆ. ರೈಲು, ಆಮೇಲೆ ರೈಲು ಆಟ ಎಲ್ಲ ಈ ಫೀಲ್ಡಲ್ಲಿ ಇಟ್ಟಿದ್ದಾರೆ ನೋಡಿ, ಮಕ್ಕಳು ಆಡೋವಂಥದ್ದು. ಮಧ್ಯ ಗಣಪತಿ ಗೊಂಬೆ ಇಟ್ಕೊಂಡಿಸಿದ್ದಾರೆ, ಮಕ್ಕಳೆಲ್ಲ ಆಡ್ತಿದ್ದಾರೆ. ಇಲ್ಲಿ ಆನೆ ಥರ ಡಿಸೈನ್ ಇದೆ ಜೋಕಾಲಿ ಆಡೋಕ್ಕೆ. ನಾವೆಲ್ಲ ನೋಡ್ತಾ ಇದ್ದೀವಿ. ಮಂಜು, ಗೌರಿ, ಗಣೇಶ ನಾವು ಮೂವರು ಹೋಗಿದ್ದೋ ಕೊಹಿನೂರ್ ಫೀಲ್ಡಲ್ಲಿ. ಇವೆಲ್ಲ ನೋಡ್ಕೊಂಡು ಬಂದೋ. ಸೊ ವಿಡಿಯೋ ಕೂಡ ಮಾಡ್ಕೊಂಡಿದ್ದೀವಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ ಯಾವ್ಯಾವ ಆಟ ಇಕ್ಕಿದ್ದಾರೆ ಅಂತ ತೋರಿಸ್ತಾ ಇದ್ದೀವಿ. ಸೊ ನಾವು ಬಂದು ವೀಡಿಯೋ ಮಾಡ್ಕೊಂಡ್ವಿ ಅಂತ ವಿಡಿಯೋ ತೆಗೆಸ್ಕೊತಾ ಇದ್ದೀವಿ ನೋಡಿ. ಆನೆ ಕಲರ್ ಕಲರ್ದು, ಮಕ್ಕಳು ಎಷ್ಟು ಖುಷಿಯಿಂದ ಇದರಲ್ಲಿ ಆಟ ಆಡ್ತಾ ಇದ್ದಾರೆ. ಕಲರ್ ಕಲರ್ ಆನೆ, pink, red, green, blue, yellow, grey colour ಎಲ್ಲ ಇದೆ. ಇಲ್ಲೂ ಕೂಡ ಕಾರ್ ಮೇಲೆ ಕೂಡ ಮಕ್ಕಳದು ಕುತ್ಕೋಬೋದು. ಇಲ್ಲಿ ದೊಡ್ಡ ತೊಟ್ಲು ನೋಡಿ, ದೊಡ್ಡವರು ಚಿಕ್ಕವರು ಅದು ಆಡೋವಂಥದ್ದು. ಇದು ಪುಟ್ಟ ಮಕ್ಕಳು ಆಡೋವಂಥದ್ದು. ಇಲ್ಲಿ ತುಂಬ ಚೆನ್ನಾಗಿದೆ ಅಲ್ಲ. ನೀವು ಕೂಡ ನಿಮ್ಮ ಫ್ಯಾಮಿಲಿಯೊಡನೆ ಬನ್ನಿ. ಬಸವನಗುಡಿ ಅಲ್ಲೂ ಕೂಡ ಇಟ್ಟಿದ್ದಾರೆ ಈ ಥರ ದೊಡ್ಡ ತೊಟ್ಲು ಕೂಡ. ಆಟಿಕೆಗಳೆಲ್ಲ ಕೊಹಿನೂರ್ ಫೀಲ್ಡಲ್ಲಿ ಕೂಡ ಇಕ್ಕಿದ್ದಾರೆ. ಇಲ್ಲಿ ಸ್ವಲ್ಪ ಫ್ರೀ ಆಗಿರುತ್ತೆ, ಮಕ್ಕಳನ್ನೆಲ್ಲ ಕರ್ಕೊಂಬಂದು ಆಟ ಆಡಿಸ್ಬೋದು. ನೀವು ಕೂಡ ಎಂಜಾಯ್ ಮಾಡ್ಬೋದು. ದೊಡ್ಡವ್ರದ್ದು ಕೂಡ ಇದೆ. ನೀವು ಕೂಡ ದೊಡ್ಡ ಜೋಕಾಲಿಲಿ ಆಟ ಕೂಡ ಆಡ್ಬೋದು. ನಾವೆಲ್ಲ ಹೋಗಿ ವೀಕ್ಷಿಸಿ ಹಾಗೂ ವಿಡಿಯೋ ಕೂಡ ಮಾಡ್ಕೊಂಬಂದು. ಇದರಲ್ಲಿ ಆಂಜನೇಯ ಸ್ವಾಮಿ ಮಧ್ಯೆ ಇಕ್ಕಿದ್ದಾರೆ. ಎಲ್ಲ ದೊಡ್ಡ ತೊಟ್ಲು ಎಲ್ಲ ನೋಡ್ಕೋತಾ ಹೋಗ್ತಾ ಇದೀವಿ ನೋಡಿ. ಇಬ್ಬರು ಮಾತಾಡ್ಕೊಂಡು ಏನೇನಿದೆ, ಯಾವ್ಯಾವ ಆಟಗಳಿದೆ ಎಲ್ಲ ವೀಕ್ಷಣೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಹೆಲಿಕಾಪ್ಟರ್ ಥರ ಇಲ್ಲಿ ಇಕ್ಕಿದ್ದಾರೆ. ಸೊ ನಾನು ಗೊಮ್ಮಿ ಟಾಟಾ ಮಾಡ್ತಾ ಇದ್ದೀವಿ. ಇಲ್ಲಿ ಹುಡುಗಿಯ ಗೊಂಬೆ ಕೂಡ ಇಕ್ಕಿದ್ದಾರೆ ಮಧ್ಯ. ಅದರಲ್ಲಿ ಗಣಪತಿ, ಆಂಜನೇಯ, ಇದರಲ್ಲಿ ಹುಡುಗಿ ಗೊಂಬೆ ಕೂಡ ಇದೆ. ಅತ್ಯಧಿಕ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಇವತ್ತು ಶನಿವಾರ ಅಲ್ವಾ, ತುಂಬ ಚೆನ್ನಾಗಿರುತ್ತದೆ. ನಾಳೆ ಭಾನುವಾರ ಅಂತೂ ಅತ್ಯಧಿಕ ಸಂಖ್ಯೆಯಲ್ಲಿ ಬರ್ತಾರೆ. ಸೋಮವಾರ ಮಂಗಳವಾರ ತುಂಬಾ ಜನ ಇರ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಜೋಕಾಲಿ ಆಡ್ತಿದ್ದಾರೆ ಎಲ್ಲರೂ ಎಂಜಾಯ್ ಮಾಡ್ಕೋತಾ. ನಮ್ಮ ಚಾನಲ್ಗೆ ಏನಾರ ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. ನೋಡಿ ದೊಡ್ಡ ಜೋಕಾಲಿ. ಸೊ ಎಷ್ಟು ಅಂತ ಆ ಎದುರುಗಡೆ ಆಡೋದು ಟಿಕೆಟ್ ಬೆಲೆ ಕೇಳಿದ್ವಿ, 100 ರೂಪಾಯಿ ಅಂತ ಇದು ಈ ಆಟ ಆಡೋದು ಒಬ್ರಿಗೆ. ಸೊ ಇದ್ರ ವಿಡಿಯೋ ಕೂಡ ತಕ್ಕೊಂಡ್ವಿ. ನೋಡಿ ಕಲರ್ ಕಲರ್ ಲೈಟು, ಇಲ್ಲಿ ರೈಲು ಕೂಡ ಇದೆ. ನೋಡಿ ಗಣೇಶ ಗೌರಿ ಇಬ್ಬರು ಬಂದವರೆ, ನಾನು ಕೂಡ ಬಂದಿದ್ದೀನಿ. ಈಗ ಆಟಿಕೆ ಆಟ ಶುರು ಆಗಿದೆ ನೋಡಿ. ಎಷ್ಟು ಚೆನ್ನಾಗಿ ರೌಂಡ್ ರೌಂಡ್ ಹೊಡಿಸ್ತಾರೆ, ತುಂಬ ಚೆನ್ನಾಗಿದೆ ಅಲ್ವಾ? ನೀವು ಕೂಡ ನಿಮ್ಮ ಫ್ಯಾಮಿಲಿಯೊಡನೆ ಬಂದು ಆಡ್ಬೋದು. ಕೊಹಿನೂರ್ ಫೀಲ್ಡ್, ಬಸವನಗುಡಿ, ಬೆಂಗಳೂರು. ನಾವೆಲ್ಲ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಇವತ್ತು ಕೂಡ ರಶ್ ಇದ್ದರು. ಶನಿವಾರ ಸಂಜೆ 7 ಗಂಟೆ ಮೇಲೆ ಹೋಗಿದ್ದು. ನೋಡಿ, ನೋಡೋರು ನೋಡ್ತಿದ್ದಾರೆ, ಆಡೋರು ಆಡ್ತಿದ್ದಾರೆ. ತುಂಬ ಚೆನ್ನಾಗಿದೆ ಅಲ್ವಾ ಇದು ಆಟ? ಥರ ರೌಂಡ್ ರೌಂಡ್ ಹೊಡೆಯೋದು. ಈಗೆಲ್ಲ ನೋಡಿದ್ದಾಯಿತು. ಮೂವರು ಸೆಲ್ಫಿ ವಿಡಿಯೋ ಮಾಡ್ಕೊಂಡ್ವಿ. ನಾವು ಕೂಡ ಇಲ್ಲಿ ಬಂದು ಎಂಜಾಯ್ ಮಾಡಿದ್ದೀವಿ ಅಂತ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. Thank you for watching. ಎಲ್ಲರೂ ಕಡಲೆಕಾಯಿ ಪರಿಷೆಗೆ ಬಂದು ಎಂಜಾಯ್ ಮಾಡಿ. ಹ್ಯಾಪಿ ಕಡಲೆಕಾಯಿ ಪರಿಷೆ.